ದುಡ್ಡು ಹಣ ಕೊಡೋದು ತಗೊಳ್ಳೋದು ಅಂದರೆ ಒಂಥರ ಕಡಲೆಪುರಿ ವ್ಯಾಪಾರ, ಅಂದರೆ ರಾತ್ರಿ ಹೊತ್ತು ತಗೊಂಡೋಗೋದು ರಾತ್ರಿ ಹೊತ್ತು ಕೊಡುವಂಥ ಒಂದು ವ್ಯವಸ್ಥೆ ಇವರಲ್ಲಿ ನಡೀತಾ ಇತ್ತು. ಇದ್ದಂಥ ಎಲ್ಲ ಬಾಡಿಗಾರ್ಡ್ಸು ಹಣವನ್ನು ಕಳ್ಕೊಂಡು ಸಂಬಳವಿಲ್ಲದೆ ಇವತ್ತು ಅನಾಥರಾಗಿ ಇವತ್ತು ಬೀದಿ ಬೀದಿಯಲ್ಲಿ ಅಲಿತಾ ಇದ್ದಾರೆ. ಯಾರ ಸವಾಸ? ಐಶ್ವರ್ಯ. ಐಶ್ವರ್ಯ ಸವಾಸ ಇವತ್ತು ಎಲ್ಲರಿಗೂ ವನವಾಸ. ಚಿನ್ನ ಬೇಕಾ ಚಿನ್ನ, ಚಿನ್ನ ಬೇಕಾ ಚಿನ್ನ ಅಂತ ನೀವು ಏನಾದರೂ ಹಣದ ವಹಿವಾಟನ್ನು ಕೇಳಿದ್ರೆ ಜೀವ ಹಾರ್ಟ್ ಅಟ್ಯಾಕ್ ಹಂಗೇ ನಿಂತ್ಕೋತದೆ. ನಂಬಿಸಿ ಎಪ್ಪತ್ತು ಕೋಟಿಗೂ ಅಧಿಕ ಹಣವನ್ನು ಒಬ್ಬನ ಹತ್ರ ಪಡೆದಿದ್ದಾರೆ ಅಂದರೆ ಒಂದು ದಾಖಲೆ ಇಲ್ಲ, ಒಂದು ಪತ್ರ ಇಲ್ಲ, ಒಂದು ಚೆಕ್ ಲಿಸ್ಟ್ ಇಲ್ಲ, ಅಥವಾ ಒಡಂಬಡಿಕೆ ಮಾಡುವಾಗ ನಾಲ್ಕು ಜನರ ಸಮೂಹನೂ ಇಲ್ಲ. ನಿನ್ನ ಆತ್ಮಶುದ್ಧಿಯಾಗಿ ಹೇಳು, ಎಲ್ಲ ಹೇಳ್ತಿಯಲ್ಲ ಅವ್ರು ಸುಳ್ಳು ಇವ್ರು ಸುಳ್ಳು ಅಂತ, ನೀನು ಏನು ತಿಂದು ಮಾತಾಡ್ತೀಯಮ್ಮ? ಧರ್ಮ ಅವರು ಯಾರಿಗೂ ಮೋಸ ಮಾಡುವಂಥ ವ್ಯಕ್ತಿತ್ವನ ಅವ್ರು ಹೊಂದಿಲ್ಲ. ನೀನು ನಾಚಿಕೆ ಆಗಬೇಕು. ಎಲ್ಲ ನೋಡೋದು, ಎತ್ತಿಕ್ರ ಅನ್ನೋದು, ನೋಡೋದು, ಹೋಗೋದು, ಬರೋದು. ನಿನ್ಗೆ ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು ಬರೀ ಚಿನ್ನ ತೋರಿಸಿ ನೀನು ಮೋಸ ಮಾಡ್ದಲ್ಲ, ಮಾಡಿದ್ದುಣ್ಣೋ ಮಹಾರಾಯ. ನಮಸ್ಕಾರ. ಇವತ್ತು ನವ್ಯ ಅಲಿಯಾಸ್ ಐಶ್ವರ್ಯ ಗೌಡ, ನಮ್ಮ ರಾಜರಾಜೇಶ್ವರ ನಗರದ ನಿವಾಸಿ. ಇವರು ಹಗರಣ ಇವತ್ತು ಜಗತ್ ಜಾಹೀರಾತಾಗಿದೆ. ಚಿನ್ನದ ಒಡವೆಗಳಲ್ಲಿ ಇವರದು ವಂಚನೆ, ಹಣ ಪಡೆದವರಿಗೆ ವಂಚನೆ, ನಂಬಿಕಸ್ಥರಿಗೆ ವಂಚನೆ, ಇವರು ನಂಬಿದಂಥ ಎಲ್ಲರಿಗೂ ವಂಚನೆ. ಮುಖ್ಯವಾಗಿ ಇವರ ಜೊತೆಯಲ್ಲಿ ಬಾಡಿ ಗಾರ್ಡ್ಸ್ ಅಂತ ಅಂದರೆ ನಾಲ್ಕು ನಾಲ್ಕು ಗಾಡಿ ಜೊತೆ ಗಾಡಿ, ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಒಂದು ಹತ್ತು ಹನ್ನೆರಡು ಜನ ಬಾಡಿ ಗಾರ್ಡ್ಸ್ ಇದ್ದರು. ಅವರೇ ಇವೆಲ್ಲವನ್ನ ತರೋದು, ಕೊಡೋದು, ಹಣ ಕೊಡೋದು, ಈಸ್ಕೊಂಬರೋದು. ಇವರಿಗೆಲ್ಲ ಒಂಥರ ಏನು ಅಂದರೆ ಈ ದುಡ್ಡು ಹಣ ಕೊಡೋದು ತಗೊಳ್ಳೋದು ಅಂದರೆ ಒಂಥರ ಕಡಲೆಪುರಿ ವ್ಯಾಪಾರ, ಅಂದರೆ ರಾತ್ರಿ ಹೊತ್ತು ತಗೊಂಡೋಗೋದು ರಾತ್ರಿ ಹೊತ್ತು ಕೊಡುವಂಥ ಒಂದು ವ್ಯವಸ್ಥೆ ಇವರಲ್ಲಿ ನಡೀತಾ ಇತ್ತು. ಯಾತಕ್ಕೆ ಇಷ್ಟೆಲ್ಲ ನನಗೆ ಗೊತ್ತು ಅಂತ ನೀವು ಆಶ್ಚರ್ಯ ಬೀಳಬೇಡಿ. ಅವರಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಎಲ್ಲರೂ ನನ್ನ ಜೊತೆಯಲ್ಲಿ ಇದ್ದಿ ಹೋಗಿರುವಂಥವ್ರು ಅನೇಕ ವರ್ಷಗಳ ಹಿಂದೆ. ಅಲ್ಲಿ ಏನು ನಡೀತಿದೆ ಅಂತ ಕೇಳಿದಾಗ ಹೇಳಿದ್ರು, ಸರ್ ಹಿಂಗೆ ನಡೀತಾ ಇದೆ ಅಂಥೇಳಿ. ಆದರೆ ಅವರ ವಿಚಾರಗಳು, ಇವರ ಮೋಸದ ದೊಂಬರಾಟ, ಮತ್ತು ಇವರ ಹತ್ರನೇ ಹಣವನ್ನು ಪಡೆದು ಇವರಿಗೂ ವಂಚಿಸುವಂಥ ನೀಚತನಕ್ಕೆ ಐಶ್ವರ್ಯ ಗೌಡ ಅವರು ಕೆಳಮಟ್ಟಕ್ಕೆ ಇಳಿದರು.
ಅವರಲ್ಲಿದ್ದಂಥ ಎಲ್ಲ ಬಾಡಿಗಾರ್ಡ್ಸು ಹಣವನ್ನು ಕಳ್ಕೊಂಡು ಸಂಬಳವಿಲ್ಲದೆ ಇವತ್ತು ಅನಾಥರಾಗಿ ಇವತ್ತು ಬೀದಿ ಬೀದಿಯಲ್ಲಿ ಅಲಿತಾ ಇದ್ದಾರೆ. ಯಾರ ಸವಾಸ? ಐಶ್ವರ್ಯ. ಐಶ್ವರ್ಯ ಸವಾಸ ಇವತ್ತು ಎಲ್ಲರಿಗೂ ವನವಾಸ. ಎಷ್ಟು ನೋಡಿ, ಎಷ್ಟು ವಿಚಿತ್ರ. ಒಂದು ಕಾಲದಲ್ಲಿ ಚಿನ್ನ ಬೇಕಾ ಚಿನ್ನ, ಚಿನ್ನ ಬೇಕಾ ಚಿನ್ನ ಅಂತೇಳಿ ಎಲ್ಲರಿಗೂ ಒರಿಜಿನಲ್ ಬಿಸ್ಕೆಟ್ನೆಲ್ಲ ಒಂದು ಫೋಟೋ ಮಾಡ್ಕೊಂಬಿಟ್ಟು ವಾಟ್ಸಪ್ಪಲ್ಲಿ ಹಾಕ್ಬಿಟ್ಟು ಚಿನ್ನ ಬೇಕಾ ಚಿನ್ನ, ಚಿನ್ನ ಬೇಕಾ ಚಿನ್ನ ಅಂತ. ಚಿನ್ನ ಅಂದರೆ ಯಾರಿಗೂ ಇಷ್ಟ ಇಲ್ಲ ಸ್ವಾಮಿ. ಹೆಣ್ಣು ಹೊನ್ನು ಮಣ್ಣು ಅಂದರೆ ಎಲ್ಲರೂ ತಪ್ಕೋತಾರೆ, ಅದರಲ್ಲಿ ಯಾರು ಬೇಡ ಅಂತಾರೆ. ಅದನ್ನು ಬಂಡವಾಳವನ್ನು ಬಹಳ ಅಚ್ಚುಕಟ್ಟಾಗಿ ಆಲೋಚನೆ ಮಾಡಿ ಮಾಡಿದಂಥ ಐಶ್ವರ್ಯ ಎಲ್ಲರಿಗೂ ಮೋಸವನ್ನೇ ಮಾಡ್ಕೊಂಬಂದರು. ಇವತ್ತು ಆರ್ ಆರ್ ನಗರದ ನಮ್ಮ ಆರ್ ಆರ್ ನಗರದ ತಿಬ್ಬೇಗೌಡರು ಬಹಳ ಪ್ರಾಮಾಣಿಕವಾದಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಕಟ್ಟಾಳು. ಇವರ ಮನೆಯ ಬಾಜಿಯಲ್ಲೇ ಇವರು ಮನೆ ಮಾಡಿದರು ಐಶ್ವರ್ಯ ರೈ. ಆ ಒಂದು ಒಡನಾಟದಲ್ಲಿ ಹೇಗೆ ಪರಿಚಯ ಆಯಿತೋ ಗೊತ್ತಿಲ್ಲ. ಅವರ ಶ್ರೀಮತಿಯವರನ್ನ ಇವರು ಸ್ನೇಹಿತೆಯನ್ನ ಮಾಡಿಕೊಂಡ್ರು. ಕೊನೆಗೆ ತಿಬ್ಬೇಗೌಡ ಮತ್ತು ಅವರ ಶ್ರೀಮತಿಯವರ ಸ್ನೇಹ ಮಾಡಿದ ನಂತರ ವಂಚನೆ ಮಾಡಿ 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 ಇವತ್ತು ನೀವು ಏನಾದರೂ ಹಣದ ವಹಿವಾಟನ್ನು ಕೇಳಿದ್ರೆ ಜೀವ ಹಾರ್ಟ್ ಅಟ್ಯಾಕ್ ಹಂಗೇ ನಿಂತ್ಕೋತದೆ. ಅಷ್ಟು ಹಣವನ್ನು ಅವರಲ್ಲಿ ಸಂಪಾದನೆ, ಕೆಲವು ಆಸ್ತಿ, ಸೈಟು ಎಲ್ಲವನ್ನ ಮಾರಿಸಿ ನಿನಗೆ ಒಂದೇ ಸಾರಿ ಐಶ್ವರ್ಯವನ್ನು ನಿನಗೆ ತುಂಬ್ತೀನಿ, ನೀನು ಯಾವತ್ತೂ ಐಶ್ವರ್ಯ ನೋಡೋಕ್ಕಾಗಲ್ಲ, ಅಂಥ ಐಶ್ವರ್ಯದಲ್ಲಿ ನಿಮ್ಮನ್ನು ಕುಂಡ್ರಿಸ್ತೀನಿ, ಈ ರಾಜಕಾರಣದಲ್ಲಿ ನಿಮ್ಗೆ ಏನು ಸಿಕ್ಕಿದೆ, ನನ್ನನ್ನು ನಂಬಿ ನಾನು ಐಶ್ವರ್ಯ, ನನ್ನ ಹೆಸರೇ ಐಶ್ವರ್ಯ ಅಂತ ಹೇಳಿ ನಂಬಿಸಿ ಎಪ್ಪತ್ತು ಕೋಟಿಗೂ ಅಧಿಕ ಹಣವನ್ನು ಒಬ್ಬನ ಹತ್ರ ಪಡೆದಿದ್ದಾರೆ ಅಂದರೆ ಒಂದು ದಾಖಲೆ ಇಲ್ಲ, ಒಂದು ಪತ್ರ ಇಲ್ಲ, ಒಂದು ಚೆಕ್ ಲಿಸ್ಟ್ ಇಲ್ಲ, ಅಥವಾ ಒಡಂಬಡಿಕೆ ಮಾಡುವಾಗ ನಾಲ್ಕು ಜನರ ಸಮೂಹನೂ ಇಲ್ಲ. ಎಂಥ ಆ ನಾಜೂಕಾಗಿ ಹಣವನ್ನು ಕಿತ್ತಿದ್ದಾರೆ ಅಂದರೆ ಇದಕ್ಕೆ ಪ್ರಾಯಶ್ಚಿತ್ತ ಇದೆ ಐಶ್ವರ್ಯ. ನೀನು ಅನೇಕ ಜನರಿಗೆ ವಂಚನೆ ಮಾಡ್ತಾ ಇರೋದು ಗೊತ್ತಿದ್ದು ನಾನು ಹೇಳಿದೆ, ಬೇಡ, ಇದು ಯಾವತ್ತೂ ಮೋಸ ನಾಶನವಾಗ್ತದೆ, ಯಾವತ್ತೂ ಹಾಲು ಕುಡಿದ್ರೆ ಬದುಕಲ್ಲ, ವಿಷ ಕುಡಿದವ್ರು ಭಾಳ ದಿನ ಬಳಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದೆ. ಆದರೂ ನೀನು ಜೊತೆಲಿದ್ದವ್ರಿಗೆ ಮೋಸ ಮಾಡಿದೆ, ಎಲ್ಲ ನಂಬಿದಂಥವ್ರಿಗೂ ಮೋಸ ಮಾಡ್ತಾ ಇದ್ದೀಯಾ. ಇದು ನಿನ್ನಲ್ಲಿ ಇವಾಗ ಪ್ರಾರಂಭವಾಗಿರೋದು, ನಿನ್ನ ಚಾರಿತ್ರ ವಧೆ ಈಗ ಪ್ರಾರಂಭವಾಗಿದೆ. ಇವತ್ತು ಚಂದ್ರ ಲೇಔಟಿನ ಪೊಲೀಸ್ ಠಾಣೆಯಲ್ಲಿ ನಿನ್ನ ಬಂಧನವಾಗಿದೆ.
ಇವತ್ತು ಪೊಲೀಸ್ ಅಧಿಕಾರಿಗಳು ಮೆಡಿಕಲ್ ಮಾಡಿಸಲಿಕ್ಕೆ ಆಸ್ಪತ್ರೆಗೆ ಕರ್ಕೊಂಡೋಗಿ ನ್ಯಾಯಾಲಯಕ್ಕೆ ತಮ್ಮನ್ನು ಹಾಜರುಪಡಿಸ್ತಾರೆ. ಇದು ನಿಮ್ಮ ಮೊದಲನೆಯ ವಕ್ರದೃಷ್ಟಿ. ಮೊದಲಿಗೆಲ್ಲ ಶುಕ್ರದಶೆ ಅಂತ ಹೇಳ್ತಾ ಇದ್ದೆ ನಾನು. ನೋಡಿ, ಇದನ್ನು ನೋಡಿದ್ರೆ ಎಲ್ಲರಿಗೂ ಐಶ್ವರ್ಯ ಬರ್ತದೆ ಅಂತ ಹೇಳಿ ಶುಕ್ರದಶೆ. ಇವತ್ತು ವಕ್ರದಶೆ. ನೀನು ಯಾರನ್ನು ನೋಡಿದ್ರೆ ಥೂ ಅನ್ನೋ ಉಗಿಯೋ ಮಟ್ಟಕ್ಕೆ ಇವತ್ತು ನಿನ್ನ ಹೆಸರು ಪ್ರಜ್ವಲಿತವಾಗಿದೆ. ಇದು ತಪ್ಪಲ್ಲ, ಇದು ಒಂದು ಒಂದಲ್ಲ, ನೀನು ಮಾಡಿರೋದು ಸಾಕಷ್ಟಿದೆ, ಎಲ್ಲವೂ ಬಯಲಿ ಬರ್ತದೆ. ಒಬ್ಬರಿಗೆ ಇಬ್ಬರಿಗೆ ಯಾರಿಗ ಎಷ್ಟು ಜನಕ್ಕೆ ಮಾಡಿದ್ಯಾ? ನಿನ್ನ ಆತ್ಮಶುದ್ಧಿಯಾಗಿ ಹೇಳು. ಎಲ್ಲ ಹೇಳ್ತಿಯಲ್ಲ ಅವ್ರ ಸುಳ್ಳು ಇವ್ರ ಸುಳ್ಳು ಅಂತ, ನೀನು ಏನು ತಿಂದು ಮಾತಾಡ್ತೀಯಮ್ಮ? ಸತ್ಯ ಮಾತಾಡಮ್ಮ, ಇವತ್ತಾರು ಸತ್ಯ ಮಾತಾಡೋ. ನೀನು ಮಾಡಿರೋ ಕರ್ಮಕ್ಕೆ ಅದನ್ನು ತಪ್ಪು ಒಪ್ಕೋ. ಯಾರ ಹತ್ರ ಹಣ ಪಡೆದಿದ್ಯೋ ಅವ್ರಿಗೆ ಕೈಯೋ ಕಾಲು ಹಿಡಿದು ಅಪ್ಪ ನನ್ನ ಹತ್ರ ಇಷ್ಟಿದೆ ಅಂತ ಕೊಟ್ಟು ಕೈ ಮುಗಿ. ಅವತ್ತು ನೀನು ಪ್ರಾಯಶ್ಚಿತ್ತ ಆಗ್ತದೆ ಹೊರತು ನೀನು ಬಂಡು ಇದನ್ನೇ ಬಂಡವಾಳ ಮಾಡಿಕೊಂಡು ಸತ್ಯನ ಸಾಯಿಸಕ್ಕೆ ನೀನು ಹೋದರೆ ಸತ್ಯ ಯಾವತ್ತೂ ಸಾಯೋದಿಲ್ಲ. ಈ ದೇಶದ ಬೆನ್ನೆಲುಬೇ ಸತ್ಯ. ಏನೇ ಬಂದರೂ ಉಳ್ಕೊಳ್ಳೋದೇ ಸತ್ಯ. ಸತ್ಯಕ್ಕೆ ಸಾವಿಲ್ಲ. ಅದನ್ನು ಪೂರ್ವಿಕರು, ಮಹಾತ್ಮರು, ತಿಳಿದವರೆಲ್ಲರೂ ಸಹ ಅದನ್ನು ಸತ್ಯ ಗಂಟನ್ನು ಇಟ್ಟು ಹೋಗಿದ್ದಾರೆ. ಹಾಗಾಗಿ ಸತ್ಯ ಯಾವತ್ತೂ ಉಳಿತದೆ. ನೀನು ಮಾಡಿರುವಂಥ ಪ್ರಾಯಶ್ಚಿತ್ತಕ್ಕೆ ಇವತ್ತಾದರೂ ಯಾರ್ಯಾರು ಹಣವನ್ನು ಕೊಟ್ಟು ನಿನಗೆ ಮೋಸವನ್ನು ನೀನು ಮಾಡಿದ್ಯೋ ಅವರೆಲ್ಲರಿಗೂ ಹಣವನ್ನು ಕೊಟ್ಟು ಅವ್ರಿಗೂ ಒಂದು ಜೀವನವನ್ನು ಕೊಡು. ಅವ್ರದೇ ದುಡ್ಡು ನೀನು ಇವತ್ತು ಕೊಟ್ಟರೆ ಹಾಳಾಗಿರೋ ಒಂದು ಮನೆ ಇವತ್ತು ಉದ್ಧಾರ ಆಗ್ತದೆ. ಹಾಗೆ ಕೊಡು. ಆದರೆ ನಿನಗೆ ಒಂದು ಮಾತು ಹೇಳ್ತೀನಿ, ನಿನ್ನ ಜೊತೆಯಲ್ಲಿ ನಿನ್ನ ವ್ಯವಸ್ಥೆಗೆ ಯಾರ್ಯಾರು ಬೇಕೋ ಅವರನ್ನು ಬಳಸ್ಕೊಂಡೆ. ಆ ನಟ ಧರ್ಮನನ್ನು ಬಳಸ್ಕೊಂಡೆ. ಏನು ಮಾಡಿದ್ದ ಧರ್ಮ? ನೀನು ಆ ಆತನಿಗೆ ಏನು ಮೋಡಿ ಮಾಡ್ದೋ, ಯಾವತ್ತೋ ಒಂದಿನ ಬರೋನು, ಯಾರ್ಯಾರ ಕೈಲೋ ಫೋನ್ ಮಾಡಿಸ್ದೆ. ಇವತ್ತು ಅವರ ಸಂಸಾರನೂ ಇವತ್ತು ಜಗತ್ತು ನೋಡೋ ಅಂಥ ಒಂದು ಪರಿಸ್ಥಿತಿಗೆ ನೀನು ದೂಡಿದ್ಯಲ್ಲ, ಇದು ಸರಿನಾ? ಅಥವಾ ನೀನೇನು ಕೊಟ್ಟಿದ್ಯಾ ನಮಗೆ ಗೊತ್ತಿಲ್ಲ, ಕೊಟ್ಟಿದ್ರೆ ಆ ಪಾಪಕ್ಕೆ ಅವರು ಬರ್ತಾರೆ. ಆದರೂ ನಾನು ಕಂಡಂಗೆ ಧರ್ಮ ಅವರು ಯಾರಿಗೂ ಮೋಸ ಮಾಡುವಂಥ ವ್ಯಕ್ತಿತ್ವನ ಅವ್ರು ಹೊಂದಿಲ್ಲ. ಅದನ್ನು ನಾನು ಹೇಳೋದಕ್ಕೆ ನಾನು ಬಯಸ್ತೇನೆ. ಆದರೆ ಇವತ್ತಿನ ಸಮಾಜಕ್ಕೆ ಏನಾಗ್ತದಂದರೆ, ಒಳ್ಳೇದನ್ನ ತೋರ್ಸೋದು ಭಾಳ ಜನ ಕಡಿಮೆ, ಕೆಟ್ಟದ್ದು ಬಂದರೆ ಏನಿಲ್ಲ. ಈ ಈ ಬಿಸಿನೀರಲ್ಲಿ ಬೇಳೆ ಮಾಡ್ತದಲ್ಲ, ಹಂಗೆ ಬಾಳ್ತಾ ಇರ್ತದೆ. ಅದು ಏನು ನೋಡಿದ್ರೆ ಎಲ್ಲೋಯ್ತು ಬೇಳೆ ತಿರುಗಿ ಎಲ್ಲಿ ಬಂತು ಗೊತ್ತೇ ಆಗಲ್ಲ. ಇಂಥ ಪ್ರಪಂಚದಲ್ಲಿ ನಾವಿದ್ದೀವಿ. ನಿಮ್ಮಂಥವ್ರು ಸವಾಸ ಮಾಡಿ ಇವತ್ತು ಅವ್ರ ಬದುಕುಗಳು ಏನಾಗ್ತದೆ? ನೀನು ನಾಚಿಕೆ ಆಗಬೇಕು. ಅಣ್ಣ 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 ಅಂತ ಹದಿನಾರು ಸಾರಿ ಮನೆಗೆ ಬಂದೆ. ಹಾಂ ಅಣ್ಣ ಹಿಂಗೆ ಕೊಡೋಣ ಕೊಡ್ತೀನಿ, ನಾನು ಬದುಕ್ಬಿಡ್ತೀನಿ, ನಾನು ನಿನ್ನ ತಂಗಿನಣ್ಣ ಅಂತ ಕೇಳಿದೆ, ಕೊಟ್ಟ.
ಫೋನ್ ಮಾಡಿದ್ರೆ ಯಾವತ್ತೂ ಫೋನ್ ಎತ್ತೀಯ, ನಿನಗೆ ಬೇಕಾದಾಗ ಫೋನ್ ಮಾಡ್ತೀಯ, ಮನೆಯಿಂದ ಬಂದು ಹಣ ಇನ್ನೊಂಚೂರು ದುಡ್ಡು ಕೊಡ್ರಿ ಅಂತ ಕೇಳ್ತೀಯ. ಹಾಂ, ಆದರೂ ಮಾನವೀಯ ದೃಷ್ಟಿಲಿ ಹಣವನ್ನು ಕೊಟ್ಟೆ. ಬ್ಯಾಂಕ್ನಿಂದ ನಿನ್ನ ಖಾತೆಗೆ ಮೂವತ್ತೆಂಟು ಲಕ್ಷದ ಚಿಲ್ಲರೆಯನ್ನು ಹಣವನ್ನು ನಾನು ಆರ್ ಟಿ ಎಸ್ ಮಾಡಿದೆ. ನಿನ್ನ ಯೋಗ್ಯತೆಗೆ ನಿಮ್ಮ ಋಣ ತಗೊಂಡೋಗಿದ್ದೀನಿ, ತಗೊಳ್ಳಿ, ನೀವೊಂದು ಅಣ್ಣ ಅಂದಿದ್ದೀನಿ, ನನ್ನ ತಂಗಿ ಸ್ಥಾನದಲ್ಲಿ ನಾನು ಮೋಸ ಮಾಡಲ್ಲ ಅಂತ ಒಂದೇ ಒಂದು ಮಾತು ನಿನ್ನ ಬರಲಿವಲ್ಲ, ನಿನಗೆ ಯಾವ ಹೃದಯ ಇದೆಯಮ್ಮ? ಇವತ್ತು ಎಲ್ಲರ ಹೆಸರನ್ನು ಬೀದಿಗೆ ತಂದಿದ್ಯಾ? ಆ ಬೀದಿ ರಂಪಾಟ ನಿನ್ನ ಚಾರಿತ್ರ್ಯ ಒದೆ, ಅದರ ಜೊತೆಯಲ್ಲಿ ನಿನ್ನ ಗಂಡ ಮೌನಿ, ಯಾರು ಕರ್ಕೊಂಡೋಗು, ಯಾರಿಗೆ ಕೊಡು, ಎಷ್ಟೊತ್ತಿಗೆ ತಂದ, ಎಷ್ಟೊತ್ತಿಗೆ ಬಿಟ್ಟ, ಯಾರಿಗೂ ಮಾತಾಡಲ್ಲ. ಎಲ್ಲ ನೋಡೋದು, ಎತ್ತಿಕ್ರ ಅನ್ನೋದು, ನೋಡೋದು, ಹೋಗೋದು, ಬರೋದು, ಇಷ್ಟರಲ್ಲೇ ಅವನ ಕಾಲ ಕಳೆದೆ. ಆದರೆ ನೀನು ಮಾಡಿದಂಥ ಅವ್ಯವಹಾರಗಳು ನಿನ್ನ ಗಂಡನಾದ ಹರೀಶ್ಗೆ ಪೂರ್ಣವಾಗಿ ಗೊತ್ತಿದೆ. ಇವತ್ತು ಪೊಲೀಸಿನವರು ಅವನೂ ಸಹ ಕಸ್ಟಡಿಗೆ ತಗೊಂಡಿದ್ದಾರೆ. ನಿಮ್ಮ ಚಾರಿತ್ರ್ಯ ವಧೆ ಇವಾಗ ಪ್ರಾರಂಭವಾಗ್ತದೆ. ನೋಡೋಣ ಮುಂದಿನ ದಿನಗಳಲ್ಲಿ ನೀನು ಎಷ್ಟು ಚೆಕ್ ಕೊಟ್ಟಿದ್ಯಾ, ಚೆಕ್ ಇಲ್ಲದೆ ಎಷ್ಟು ವ್ಯವಹಾರಗಳನ್ನು ಮಾಡಿದ್ಯಾ, ನೀನು ಯಾವ ಥರ ತಪ್ಪಿಸ್ಕೊಂಡು ಈ ಹಣವನ್ನು ಎಲ್ಲಿ ಹೂಡಿಕೆ ಮಾಡಿದ್ಯಾ, ಎಲ್ಲವೂ ಗೊತ್ತಾಗುತ್ತೆ. ನೀನು ಇಲ್ಲಿವರೆಗೂ ಜನಕ್ಕೆ ಒಡವೆ ಹಾಕ್ಕೊಂಡು, ಡ್ರೆಸ್ ಹಾಕ್ಕೊಂಡು, ನಾಲ್ಕು ನಾಲ್ಕು ಗಾಡಿ ಹಾಕ್ಕೊಂಡು, ಬಾಡಿ ಗಾರ್ಡ್ ಹಾಕ್ಕೊಂಡು, ಚಿನ್ನ ತೋರಿಸ್ಕೊಂಡು, ನಿನ್ಗೆ ಎಷ್ಟು ಬೇಕು ಎಷ್ಟು ಬೇಕು ಎಷ್ಟು ಬೇಕು ಬರೀ ಚಿನ್ನ ತೋರಿಸಿ ನೀನು ಮೋಸ ಮಾಡ್ದಲ್ಲ. ಇವತ್ತು ಚಿನ್ನ ಬಿಡು, ನೀನು ದಾರಿದ್ರ್ಯ ಲಕ್ಷ್ಮಿಯಾಗಿ ರೋಡ್ ರೋಡಲ್ಲಿ ಅಲಿಯುವಂಥ ಪರಿಸ್ಥಿತಿ ನಿರ್ಮಾಣ ನೀನೇ ಮಾಡ್ಕೊಂಡಿದ್ಯಾ. ಇದನ್ನು ತಪ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಮಾಡಿದ್ದುಣ್ಣೋ ಮಹಾರಾಯ. ಹಾಗಾಗಿ ಐಶ್ವರ್ಯವರೇ, ಇವತ್ತು ಆ ಪೊಲೀಸ್ ಠಾಣೆಗಳಲ್ಲಿ ಸತ್ಯವನ್ನು ಒಪ್ಕೊಂಡು ನೀವು ಯಾರ್ಯಾರ ಹಣವನ್ನು ಎಷ್ಟು ಪಡೆದಿದ್ದೀರಿ, ಲೆಕ್ಕ ಇದ್ದಷ್ಟು ಪಡೆದಿದ್ದೀರಿ, ಅದಕ್ಕೆ ದಾಖಲೆ ಇಲ್ದಂಗೆ ಪಡೆದಿದ್ದೀರಿ, ಅದಕ್ಕೆ ನಿನಗೆ ಕೈ ಮುಗಿಬೇಕಾಗ್ತದೆ. ಯಾಕೆಂದರೆ ಎಷ್ಟೋ ಲಕ್ಷ ಕೋಟಿಗಳ ವ್ಯವಹಾರ ಮಾಡಿದ್ರೂ ಒಂದು ಚೆಕ್ಕು ಕೊಟ್ಟಿಲ್ಲ, ಒಂದು ಅಗ್ರಿಮೆಂಟ್ ಇಲ್ಲ, ಒಂದು ಅಡಮಾನ ಇಲ್ಲ. ನಿನ್ನ ಮಾತಿಗೆ ಮರುಳಾಗಿ ನೀನು ಏನೋ ಒಂದು ಐಶ್ವರ್ಯ, ಇಷ್ಟೆಲ್ಲ ಐಶ್ವರ್ಯ ಇಟ್ಕೊಂಡವ್ರೆ, ಏನೋ ಒಂದು ಒಳ್ಳೇದು ಮಾಡ್ತಾರೆ, ಇವರು ಬದುಕಲಿ ನಾವು ಬದುಕೋಣ ಅಂತ ನಂಬಿದವ್ರಿಗೆ ಎಲ್ಲರಿಗೂ ಪಾತಾಳಕ್ಕೆ ತುಳಿದು ಬಿಟ್ಟಿದ್ಯಾ. ತಿಬ್ಬೇಗೌಡರು ಉಪ್ಪರಿಕೆ ಮೇಲಿದ್ರು, ಅವ್ರನ್ನ ತಂದೆ ತಿಪ್ಪೆ ಮೇಲೆ ನಿಲ್ಲಿಸ್ಬಿಟ್ಟಿದ್ಯಾ. ಹೆಂಗಮ್ಮ ನೀನು ನಂಬಿದ ಜೀವನ ಮಾಡೋದು? ಹಾಂ, ಥು, ನಾಚಿಕೆ ಆಗ್ಬೇಕು ನಿನಗೆ. ನಿನ್ನಂಥ ಒಂದಷ್ಟು ಜನ ಈ ಶ ತಾಯಿಯಂದಿರೋ ಅಥವಾ ಹೆಣ್ಣು ಮಕ್ಕಳು ನೀನು ಬುದ್ಧಿ ಕಲ್ತ್ಕೊಂಡ್ಬಿಟ್ರೆ ಯಾರಮ್ಮ ನಂಬ್ತಾರೆ? ಹಾಂ, ಪ್ರಪಂಚದಲ್ಲಿ ಹೆಣ್ಣಿಗೆ ಕಳಂಕ ತರುವಂಥ ಒಂದು ಹೆಣ್ಣು ಅಂದರೆ ಬಹಳ ನೀನೇ ನೀಚ ಬುದ್ಧಿ ಹೆಣ್ಣು ಅಂತ ನಾನು ಅನಿಸಿದೆ. ಆಯಿತು, ನಮ್ಮ ನಮ್ಮ ನಿಮ್ಮ ವ್ಯವಸ್ಥೆ ಏನಾಗಿತ್ತು, ನೀವು ಯಾರ್ಯಾರ ಮನೆಗೆ ಕರ್ಕೊಂಡು ಹೋಗ್ತೀರಿ, ಯಾರ್ಯಾರಿಗೆ ಏನೇನು ಮಾಡ್ತೀರಿ ಎಲ್ಲ ನಾನು ದೂರದಿಂದ ನೋಡಿದೆ, ನನಗದರ ಅವಶ್ಯಕತೆ ಇಲ್ಲ. ಮಾಡಿದ್ದು ಅನ್ನೋ ಮಹಾರಾಯ ಎಲ್ಲವನ್ನ ಪೊಲೀಸ್ನವರು ಒಂದೊಂದಾಗಿ ಎಳೆ ಎಳೆಯಾಗಿ ಬಿಚ್ಚಿ ನಿಮ್ಮ ಕುತ್ತಿಗೆಗೆ ಅಷ್ಟನ್ನು ಸರಮಾಲೆ ಮಾಡಿ ಪೋಣಿಸಿ ಮಾಲೆಯನ್ನು ಹಾಕ್ತಾರೆ. ಅದಕ್ಕೆ ವಿಜೃಂಭಣೆಯ ರೂಪ ಕೊಡೋದಕ್ಕೆ ಮಾಧ್ಯಮಗಳು ರೆಡಿಯಾಗಿದೆ. ಹಾಗಾಗಿ ಇವತ್ತು ಆ ಮಾಧ್ಯಮದ ಮುಂದೆ ಆದರೂ ಅಥವಾ ಪೊಲೀಸ್ ಠಾಣೆ ಮುಂದೆ ಆದರೂ ನ್ಯಾಯಾಲಯದ ಮುಂದೆ ಆದರೂ ನಿನ್ನ ತಪ್ಪು ಒಪ್ಕೊಂಡು ಯಾರು ಕೊಟ್ಟು ಹಣವನ್ನು ಕಳ್ಕೊಂಡು ಬೀದಿಗೆ ಬಂದರೂ ಅವರಿಗೆ ನ್ಯಾಯ ನೀನು ನೀನು ಧರ್ಮವಾಗಿ ಕೊಟ್ಟು ಅವರು ಕ್ಷಮಾಪಣೆ ಕೇಳು, ಈ ಸಮಾಜದಲ್ಲಿ ಒಳ್ಳೆಯ ಹೆಣ್ಣು ಮಗಳಾಗಿ ಬದುಕಲಿ ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ಹಾಗಾಗಿ ನನ್ನ ಹಣ ಕೊಟ್ಟಿರುವಂಥದ್ದು ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿದೆ. ಎರಡನೇ ನೋಟಿಸು ನಿನಗೆ ಜಾರಿಯಾಗಿದೆ, ತಗೊಂಡಿದ್ದೀ ಇನ್ನೂ ಗೊತ್ತಾಗಿಲ್ಲ. ನ್ಯಾಯಾಲಯದಲ್ಲಿ ನಾನು ನಿನ್ನ ಭೇಟಿಯಾಗ್ತೀನಿ. ನಮಸ್ಕಾರ. ಇಂಥ ಹೆಣ್ಣನ್ನು ವಂಚಿಸಿ ಮೋಸ ಮಾಡುವಂಥ ಇಂಥ ಹೆಣ್ಣನ್ನು ಬಹಳ ದೂರದಿಂದ ನೋಡಬೇಕೆ ಹೊರತು ಹತ್ತಿರ ಹೋಗಿ ಸಿಗಾಕೊಂಡ್ರೆ ಇದು ಒಂದು ಪಾಷಾಣ ಇದ್ದಂಗೆ ಅಂತ ಹೇಳ್ತಾ ನಾನು A K G T V ಚಾನಲಿಂದ doctor H M Krishnamurthy ಅವರು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಇಂಥ ಮೋಸದ ಜಾಲಕ್ಕೆ ಬೀಳ್ಬೇಡಿ. ಇಂಥ ಮೋಸ ಅವ್ರನ್ನೇ ಒಂದು ದಿನ ಅವರನ್ನು ಪಾತಾಳಕ್ಕೆ ಕೊಂಡೊಯ್ಯೋದಕ್ಕೆ ಈಕೆಯ ಒಬ್ಬಳು ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಸದಾಕಾಲ A K G T V three ಸಿಕ್ಸ್ಟಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.